ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಆರೋಗ್ಯಕರವಾಗಿರುವಂಥ ಅದೇ ರೀತಿ ಒಂದು ಅದ್ಭುತವಾಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಇದನ್ನು ಖಂಡಿತ ನೀವು ಈ ಸುಡು ಬಿಸಿಲಿಗೆ ಮನೆಯಲ್ಲಿ ಎಲ್ಲರೂ ಕೂಡ ಮಾಡಿ ಕುಡಿಲೇಬೇಕು. ಯಾಕಂದರೆ ಅಷ್ಟೊಂದು ಹೆಲ್ದಿ ಆಗಿರುವಂಥ ಒಂದು recipe. ಮಕ್ಕಳಿಂದ ಹಿಡಿದು ದೊಡ್ಡ ಏಜಾದವರಿಗೂ ಕೂಡ ಇದನ್ನು ಕುಡಿಬಹುದು. ಸೂಪರ್ ಆಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲೊಂದು ಕಾಲು ಕಪ್ಪಿನಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಇದನ್ನು ಮೊದಲು ಚೆನ್ನಾಗಿ ತೊಳಿಬೇಕು. ನೋಡಿ, ಇಲ್ಲಿ ನಾನಿಲ್ಲಿ ರೌಂಡ್ ಆಗಿರುವಂಥ ಉದ್ದಿನ ಕಾಳು ತಗೊಂಡಿರೋದು. ಬೇಳೆ ಅರ್ಧ ಬರುತ್ತಲ್ವ, ಅದು ಕೂಡ ತಗೋಬಹುದು, ಅಥವಾ ಕಪ್ಪು ಉದ್ದಿನ ಬೇಳೆ ಸಿಗುತ್ತೆ, ಅದು ತಗೋಬಹುದು. ನೋಡಿ, ಇಲ್ಲಿ ನಾನು ಚೆನ್ನಾಗಿ ತೊಳೆದು ತಂದಿದ್ದೀನಿ. ಇವಾಗ ನೆಕ್ಸ್ಟ್ ಒಂದು ಸಣ್ಣ ಕಡಾಯಿ ಬಿಸಿ ಮಾಡ್ತಾ ಇದ್ದೀನಿ. ಅದಕ್ಕೆ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಹುರಿಬೇಕು. ಇದನ್ನು ನಾನು ಇದನ್ನು ತೊಳೆದು ಹಾಕ್ತಾ ಇದ್ದೀನಿ. ಬೇಕಿದ್ರೆ ನಿಮ್ಗೆ ಇದನ್ನು ಸ್ವಲ್ಪ ಒಣಗಿಸಿ ಬೇಕಿರೋ ಹಾಕ್ಕೋಬೋದು, ತೊಂದರೆ ಏನಿಲ್ಲ. ನೆಕ್ಸ್ಟ್ ನೋಡಿ, ಇದನ್ನು ಅದು ಕೆಂಪಾಗುವ ತನಕ ಇದನ್ನು ಹುರಿಬೇಕು. ಅಂದರೆ ಆ ಕಲರ್ ಚೇಂಜ್ ಆಗಿ ಬರುತ್ತಲ್ವ, ಅಷ್ಟು ಹೊತ್ತು ಇದನ್ನು ಹುರಿಬೇಕು ಚೆನ್ನಾಗಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಯಿರಿ. ನೋಡಿ, ಇವಾಗ ಉದ್ದಿನಬೇಳೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ರೀತಿ ಇದೆ. ಅಂದರೆ ಕಲರೆಲ್ಲ ಚೇಂಜ್ ಆಗಿ ಬಂದಿದೆ ನಮಗೆ, ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇನ್ನು ಇದು ಸ್ವಲ್ಪ ಹೊತ್ತು ಆರಬೇಕು. ಇವಾಗ ಬಿಸಿ ಬಿಸಿಯಾಗಿ ಇದೆ. ಸ್ವಲ್ಪ ಆರಿದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಇದೆ. ಇದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಬಾದಾಮ್ ತಗೊಂಡಿದ್ದೀನಿ. ಇದು ನೆನೆಸಿಟ್ಟಂತಹ ಬಾದಾಮ್ ತಗೊಂಡಿರೋದು. ನಿಮಗೆ ಡ್ರೈ ಫ್ರೂಟ್ಸ್ ಇದಕ್ಕೆ ಯಾವುದು ಬೇಕಿದ್ರೂ ಉಪಯೋಗಿಸ್ಬೋದು. ಡೇಟ್ಸ್ ಅಂದರೆ ಖರ್ಜೂರ ಉಪಯೋಗಿಸ್ಬೋದು, ಒಣ ದ್ರಾಕ್ಷಿ ಅಥವಾ ಗೋಡಂಬಿ ಕೂಡ ನೆನೆಸಿಟ್ಟು ಹಾಕೋಬೋದು. ಅದು ನಿಮ್ಮ ಚಾಯ್ಸ್, ನಿಮ್ಗೆ ಯಾವುದು ಇಷ್ಟನೋ ಅದನ್ನು ಸೇರಿಸ್ಬೋದು ನಿಮಗೆ. ನಾನಿವತ್ತಿಲ್ಲಿ ಬಾದಾಮ್ ಹಾಕ್ತಾ ಇದ್ದೀನಿ. ನೋಡಿ, ಎಲ್ಲ ಕೂಡ ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ. ಹಾಗೆ ಬೇಕಿರೋ ಹಾಗೇನು ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ತೆಂಗಿನ ತುರಿ. ನಾನಿಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ ತಗೊಂಡಿದ್ದೀನಿ. ನಿಮಗೆ ತೆಂಗಿನ ತುರಿ ಬೇಡ ಅಂದರೆ ತೆಂಗಿನಕಾಯಿ ಹಾಲು ಉಪಯೋಗಿಸ್ಬೋದು. ಕಾಲು ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ಕೂಡ ಸೇರಿಸ್ತೀನಿ. ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಏಲಕ್ಕಿ ಕೂಡ ಹಾಕೋಬೋದು ಇದಕ್ಕೆ. ಇನ್ನು ಮೊದಲು ಹುಡಿ ಮಾಡಬೇಕು. ಮೊದಲು ನೋಡಿ, ಈ ರೀತಿ ಚೆನ್ನಾಗಿ ಹುಡಿ ಮಾಡ್ಕೊಳ್ಳಿ. ಆಮೇಲೆ ರುಬ್ಬೋದಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ಮಾತ್ರ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಇಲ್ಲಿ ನುಣ್ಣಗೆ ರುಬ್ಕೊಂಡು ತಂದಿದ್ದೀನಿ ನಾನು. ನೋಡಿ, ಈ ರೀತಿ ಇದೆ. ಇಲ್ಲಿ ತೆಂಗಿನ ತುರಿ ಹಾಕಿದ್ರಿಂದ ನೋಡಿ ಸ್ವಲ್ಪ ಈ ರೀತಿ ಬರುತ್ತೆ. ನಿಮಗೆ ಅದು ಬೇಡ ಅಂದರೆ ನೇರವಾಗಿ ತೆಂಗಿನಕಾಯಿ ಹಾಲು ಉಪಯೋಗಿಸ್ಬೋದು. ನೆಕ್ಸ್ಟ್ ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಬಿಟ್ಟು ಇನ್ನು ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿಕೊಂಡು ಸೇರಿಸಬೇಕು. ಯಾಕಂದರೆ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ನೀರಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಯಾಗಿರುವಂತಹ ಒಂದು ಉದ್ದಿನ ಬೇಳೆಯ juice ಇಲ್ಲಿ ರೆಡಿಯಾಗಿದೆ. ಈ ಸುಡು ಬಿಸಿಲಿಗೆಲ್ಲ ಮಧ್ಯಾಹ್ನದ ಹೊತ್ತು ಇದನ್ನು ಮಾಡಿ ಕುಡಿದ್ರೆ ಹೆಲ್ದಿ ಕೂಡ, ಅದೇ ರೀತಿ ಹೊಟ್ಟೆ ಕೂಡ ತುಂಬಿಡುತ್ತೆ. ನಿಮಗೆ ಇದು ಕೂಲಾಗಿ ಬೇಕು ಅಂದರೆ ಒಂದು ಸ್ವಲ್ಪ 1-2 ಗಂಟೆ ಹೊತ್ತು ಫ್ರಿಜ್ಜಲ್ಲಿಟ್ಟು ಆಮೇಲೇನು ಸರ್ವ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ಐಸ್ ಕ್ಯೂಬ್ ಬೇಡ ಅಂದರೆ ಹಾಗೇನು ಸರ್ವ್ ಮಾಡ್ಬೋದು. ಈ ಒಂದು ಹೆಲ್ದಿ ಆಗಿರುವಂಥ juice ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.